ಚಂದ್ರಮೌಳೇಶ್ವರ ದೇವಸ್ಥಾನ ನೂತನ ಬ್ರಹ್ಮೋತ್ಸವದಲ್ಲಿ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ಭಾಗಿ. ತಾಲೂಕಿನ ಗಂಜಿಗುಂಟೆ ಗ್ರಾಮದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಚಂದ್ರಮೌಳೇಶ್ವರ ದೇವಸ್ಥಾನದ ನೂತನ ಬ್ರಹ್ಮೋತ್ಸವದ ಅದ್ದೂರಿಯಿಂದ ಮೆರವಣಿಗೆ ಮಾಡಲಾಯಿತು ಮತ್ತು ರಥೋತ್ಸವ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ಭಾಗಿಯಾಗಿದ್ದರು. ಆಂಜಿನಪ್ಪನವರು ಮಾತನಾಡಿ, ಮಹಾಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿ ಆ ಮಹಾಶಿವನ ಅನುಗ್ರಹದೊಂದಿಗೆ ಎಲ್ಲವೂ ಸಹ ಸುಗಮವಾಗಿರಲಿ ಎಂದು, ಒಳ್ಳೆ ಮಳೆ ಬೆಳೆ, ರೈತರಿಗೆ ಒಳ್ಳೆ ಬೆಳೆ ಸಿಗಲಿ, ಹಾಗೆಯೇ ಎಲ್ಲ ಕುಟುಂಬಗಳಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ, ಭಗವಂತ ಶಿವನ ಆಶೀರ್ವಾದ ಎಲ್ಲರ ಮೇಲಿರಲಿ ಎಂದು ಎಲ್ಲರಿಗೂ ಶುಭ ಹಾರೈಸುತ್ತೇನೆ ಎಂದು ತಿಳಿಸಿದರು.
ಕಾರ್ಯಕ್ರಮದಲ್ಲಿ ವಿ ರಾಮಚಂದ್ರಯ್ಯ ಹಾಗೂ
ಕೆವಿ ಚೌಡರೆಡ್ಡಿ, ವಸಂತಕುಮಾರ್ ಹಾಗೂ ನರಸಿಂಹಾರೆಡ್ಡಿ, ಪ್ರಸನ್ನಕುಮಾರ್, ಅಪ್ಪಿರೆಡ್ಡಿ, ಕೃಷ್ಣಪ್ಪ, ಅಕ್ಕಲಪ್ಪ, ತಲಕಾಲಬೆಟ್ಟ ಅಶ್ವಥ್ ರೆಡ್ಡಿ ಹಾಗೂ ಲೋಕೇಶ್, ಆನಂದಪ್ಪ, ರಾಮಚಂದ್ರಣ್ಣ, ಮರಪನಹಳ್ಳಿ ಕೃಷ್ಣಪ್ಪ ಇನ್ನು ಮುಂತಾದ ಮುಖಂಡರುಗಳು ಭಾಗವಹಿಸಿದ್ದರು. ನವೀನ್ ಕಿರಣ್.
ಓಂ ಪೂರ್ವೋಚ್ಚರಿತ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಮಸ್ಯಾಂ ಸ್ಪರ್ಧೋ ಯಜಮಾನಸ್ಯ ಗೋತ್ರೋದ್ಭವಸ್ಯ ಆರಗಿರ ಗೋತ್ರೋದ್ಭವಸ್ಯ ಯಜಮಾನಸ್ಯ ಪುಟ್ಟಣ್ಣ ನಾಮಧೇಯಸ್ಯ ಧರ್ಮಕಾಂತಾಯಾಃ ಪುಟ್ಟು ಆಂಜನಪ್ಪ ನಾಮಧೇಯಸ್ಯ ಅರುಣಕುಮಾರ ನಿಧಾನಗೌಡ ನಾಮಧೇಯಸ್ಯ ಸಹ ಕುಟುಂಬ ಸಂಜೀವ ಗೋತ್ಯ ರತ್ನಮ್ಮಾನಾಮ್ಯಾಃ ಯಜಮಾನಸ್ಯ ಸಹ ಕುಟುಂಬಸ್ಯ ಗೋತ್ರೋದ್ಭವಸ್ಯ ನಾಗರತ್ನಮ್ಮಾನಾಮ್ಯಾಃ ಯಜಮಾನಸ್ಯ ಸಹ ಸ್ವಾಮಿ ಸನ್ನದೋ ನಾಮ ಪೂಜಾ ಕುಟುಂಬಸ್ಯ ಪುತ್ರೋತ್ತರಾಪೃತೆ ವೆಂಕಟಃ ಸಂಜೀವನಾಮಧೇಯಸ್ಯ ಯಜಮಾನಸ್ಯ ಸಹ ಕುಟುಂಬಸ್ಯ ಯಜಮಾನಸ್ಯ ಸಹ ಕುಟುಂಬಸ್ಯ. ಜೈ ನಮಃ ಪಾರ್ವತೀಪತಯೇ, ಜೈ ನಮಃ ಪಾರ್ವತೀಪತಯೇ, ಜೈ ನಮಃ ಪಾರ್ವತೀಪತಯೇ. ಯಜುಷಾ ಪ್ರಜಾಮಾಯುಶ್ಚ ಶೋಭನಃ ಶೋಭಮಾನಃ ಕಲ್ಯಾಣಃ ಮನಸ್ಸಂಕಲ್ಪಸಿದ್ಧಿರಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು.
ರೋಚನೋ ರೋಚಮಾನಃ ಶೋಭನಃ ಶೋಭಮಾನಃ ಕಲ್ಯಾಣಃ ಮನಸ್ಸಂಕಲ್ಪಸಿದ್ಧಿರಸ್ತು. ರೋಚಮಾನಃ ಶೋಭನಃ ಶೋಭಮಾನಃ ಉತ್ತರೋತ್ತರಾಭಿವೃದ್ಧಿ.
నువ్వు రెడీనా? ఈ పక్కన చెప్తా, అన్నీ వడ్డించినాయి.
ఈ పక్క రానట్లా అప్పుడు ఇచ్చే అక్కడ ప్లేట్ ఎత్తుకుంటారు వాళ్ళు.
స్వీట్స్ అక్కడ.
తీసుకోరా కృష్ణ, ఈ పక్కన.
వాళ్ళు పెట్టుకుంటారు ఇంకా.
ನಂಜುಗುಂಟೆ ಗ್ರಾಮದಲ್ಲಿ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಮಹಾಶಿವರಾತ್ರಿ ಹಬ್ಬದ ಹಿನ್ನೆಲೆಯಲ್ಲಿ ಇಡೀ ದೇಶಾದ್ಯಂತ ನಿನ್ನೆ ವ್ರತ, ಜಾಗರಣೆ, ಉಪವಾಸ, ಸಾಕಷ್ಟು ಭಕ್ತಿ ಭಾವದಿಂದ ದೇಶದಲ್ಲಿ ಆಧ್ಯಾತ್ಮಿಕ ಒಂದು ಅಲೆನೇ ಎಚ್ಚರ ಆದಂಥ ರೀತಿಯಲ್ಲಿ ಹೆಚ್ಚು ಹೆಚ್ಚು ದೇವಸ್ಥಾನಗಳು ಜೀರ್ಣೋದ್ಧಾರ ಆಗ್ತಾ ಇರೋಂಥದ್ದು. ಮಹಾಕುಂಭಮೇಳ ಏನು ಗಂಗಾ, ಯಮುನಾ, ಸರಸ್ವತಿ ನದಿಲಿ ಮಿಂದು ಪಾಪಗಳು ದೂರ ಆಗ್ತದೆ ಅಂತ ಹೇಳೋ ಒಂದು ಭಾವನೆ ಇತ್ತು. ಅಲ್ಲೂ ಸಹ ಸುಮಾರು 64 ಕೋಟಿ ಹೆಚ್ಚು ಜನ ನೀರಲ್ಲಿ ಮುಳುಗಿ ಒಂದು ಪಾವಿತ್ರ್ಯತೆ ಮೆರೆದಿರೋಂಥದ್ದನ್ನು ನಾವು ನೋಡಿರೋಂಥದ್ದು. ಈ ಭಕ್ತಿಪೂರ್ವಕ ಈ ವರ್ಷದಲ್ಲಿ ಮಹಾಶಿವರಾತ್ರಿನ ನಾವು ಆಚರಣೆ ಮಾಡಿ ಆ ಮಹಾಶಿವನ ಅನುಗ್ರಹದಿಂದ ಎಲ್ಲವೂ ಸಹ ಸುಖಮಯವಾಗಿರಲಿ, ಮಳೆ ಬೆಳೆ ಆಗಲಿ, ರೈತರಿಗೆ ಒಳ್ಳೆ ಬೆಲೆ ಸಿಗೋಂಥದ್ದಾಗಲಿ, ಮತ್ತು ಎಲ್ಲ ಕುಟುಂಬಗಳಲ್ಲೂ ಸಹ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ. ಆ ಭಗವಂತನ ಶಿವನ ಅನುಗ್ರಹದಿಂದ ಎಲ್ಲ ಒಳಿತಾಗಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತಾ, ನಂಜುಗುಂಟೆ ಗ್ರಾಮದಲ್ಲೂ ಸಹ ವಿಶೇಷವಾಗಿ ಈ ವರ್ಷ ನೂತನವಾಗಿ ಒಂದು ರಥನ ಹೊಸದಾಗಿ ತಯಾರು ಮಾಡಿ ಇವತ್ತು ದೇವಸ್ಥಾನಕ್ಕೆ ಅರ್ಪಣೆ ಮಾಡಿ, ಒಂದು ರೀತಿ ಬೀದಿಗಳಲ್ಲಿ ಸಂಚರಿಸಿ ದೇವರ ದರ್ಶನ ಎಲ್ರಿಗೂ ಸಹ ಅವಕಾಶ ಮಾಡಿಕೊಡ್ತಾ ಇರೋಂಥದ್ದು. ಈ ಒಂದು ದೇವಸ್ಥಾನದ ಕಮಿಟಿ ಜವಾಬ್ದಾರಿ ತಗೊಂಡು ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಂಥ ವಿಚಾರ ಇರ್ಬೋದು, ಮತ್ತು ಈ ರಥ ನಿರ್ಮಾಣ ಮಾಡೋಂಥ ಹಂತದಲ್ಲಿ ಸಹಾಯ ಮಾಡಿರೋಂಥವ್ರು ಮತ್ತು ಹಲವಾರು ಭಕ್ತರು ತಮ್ಮದೇ ಆದಂಥ ರೀತಿಯಲ್ಲಿ ದೇವಸ್ಥಾನಕ್ಕೆ ಕೊಡುಗೆಯನ್ನು ಕೊಟ್ಟು ದೇವಸ್ಥಾನ ಧಾರ್ಮಿಕವಾಗಿ ಬೆಳೆಯೋದಕ್ಕೆ ಸಹಕಾರಿಯಾಗಿ ನಿಂತಿರ್ತಾರೆ. ಆ ನಿಟ್ಟಿನಲ್ಲಿ ಸಹಕಾರ ಕೊಟ್ಟಂಥ ಎಲ್ಲ ಭಕ್ತಾದಿಗಳಿಗೆ, ಮುಖಂಡರಿಗೆ, ನಮ್ಮ ಎಲ್ಲ ಸ್ನೇಹಿತರಿಗೂ ಸಹ ಈ ಸಂದರ್ಭದಲ್ಲಿ ಮಹಾಶಿವರಾತ್ರಿ ಶುಭಾಶಯಗಳು.
ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸುಮಾರು ಚೌಡ್ರ ಕಾಲದಲ್ಲಿ ಈ ದೇವಸ್ಥಾನ ಕಟ್ಟಿರುವಂಥದ್ದು. ಈ ಕಾರ್ಯಕ್ರಮ ವಿಜೃಂಭಣೆ ಆಗಬೇಕಾದ್ರೆ ಹಲವಾರು ಮುಖಂಡರು ಇವತ್ತಿನ ದಿನ ಹೊಸ ರಥವನ್ನು ಮಾಡಿದ್ದಾರೆ. ಇಂದಿನಿಂದ ಆರಂಭಗೊಂಡು ಪ್ರತಿ ವರ್ಷ ಸಹ ಶಿವರಾತ್ರಿ ಹಬ್ಬ ಮರುದಿನ ಮಾರನೇ ದಿನ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಗ್ರಾಮಸ್ಥರು, ಸುತ್ತಮುತ್ತಲಿನ ಎಲ್ಲ ಜನನೂ ಸೇರಿ ಈ ರಥವನ್ನು ರೂಪುಗೊಳ್ಳಬೇಕಾದ್ರೆ ಅವರ ಧನ ಸಹಾಯದಿಂದ, ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ನಿನ್ನೆಯಿಂದ ಇವತ್ತುವರೆಗೂ ಎಲ್ಲ ಕಾರ್ಯಕ್ರಮಕ್ಕೂ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದೇ ಥರ ನಮ್ಮ ಸಮಾಜ ಸೇವಕರು ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಸಾರ್ವಜನಿಕರಿಗೆ ಊಟದ ಉಪಚಾರಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮಸ್ಥರಿಂದ, ಚಂದ್ರಮೌಳೇಶ್ವರ ದೇವಸ್ಥಾನ ಕಮಿಟಿ ವತಿಯಿಂದ ಎಲ್ರಿಗೂ ಅವ್ರ ಕಡೆಗೆ ಅವ್ರಿಗೆ ಶುಭಾಶಯಗಳನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ದೇವಸ್ಥಾನಕ್ಕೆ ಏನೇ ಆಗಲಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಸಹ ನಾವು ಅಪೇಕ್ಷೆ ಪಡೀತಾ ಇದ್ದೀವಿ. ಅವ್ರು ಏನೇ ಕಾರ್ಯಕ್ರಮ ಮಾಡಬೇಕು ಅಂದಾಗ ನನಗೊಂದು ವಿಷಯ ತಿಳಿಸಿ ಅಂತ ಹೇಳಿದ್ದಾರೆ. ಯಾವುದೇ ದಿನ ಅವರಿಗೆ ಒಂದು ಇಂಥ ಕೆಲಸ ಮಾಡಬೇಕು ಅಂತ ಹೇಳಿದಾಗ ಅವ್ರಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಇದೇ ಥರ ಮುಂದುವರಿತದೆ. ಅವ್ರನ್ನೂ ಸಹ ಕೇಳ್ಕೊಂತ ಪ್ರತಿ ವರ್ಷ ಬಂದು ಅವರ ಆರೋಗ್ಯ ಮತ್ತು ಕುಟುಂಬಕ್ಕೆ ದೇವರು ಆಶೀರ್ವಾದ ಮಾಡಲಿ ಅಂತ ಕೋರ್ತಾ ಗಂಜಿಗುಂಟೆ ಪರವಾಗಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.